ಎಲ್ಲರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ Anitha Mahesh lifestyle YouTube ಚಾನಲ್ಗೆ. ಇವತ್ತು ನಾವು ನೀವೆಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ ಒಂದು ದಿನದಲ್ಲೇ ನಾವು ಪೂಜೆ ಮುಗಿಸಿ ದೇವರ ದರ್ಶನ ಮಾಡಿ ವಾಪಸ್ ಬರೋರು ಅದೇ ದಿನ ತುಂಬ ಜನ ಇರ್ತಾರೆ. ಅದೇ ರೀತಿ ಕೆಲವೊಬ್ಬರು ಹರಕೆ ತೀರ್ಸೋಕೆ ಹೋದಾಗ ಅಥವಾ ಕೆಲವೊಬ್ಬರು ಮಹದೇಶ್ವರನ ಬೆಟ್ಟದಲ್ಲಿ ಒಂದು ದಿನ ಎರಡು ದಿನ ಇರಬೇಕು ಅಂದಾಗ ಅಲ್ಲಿ ನಾವು ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ನಾವು ರೂಮನ್ನು ಬಾಡಿಗೆನ ಯಾವ ರೀತಿ ಪಡಿಬೇಕು, ಯಾವ ರೀತಿ ರೂಮ್ ಬುಕ್ ಮಾಡಬೇಕು ಆನ್ಲೈನಲ್ಲಿ ಅಥವಾ ನಾವು ಡೈರೆಕ್ಟಾಗಿ ಹೋದಾಗ ಯಾವ ರೀತಿ ರೂಮ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶ್ರೀ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನಾವು ಬೆಂಗಳೂರು ಅಥವಾ ಮೈಸೂರಿಂದ ಬೆಳಗಿನ ಜಾವ ಐದರಿಂದ ಅಥವಾ ಆರು ಗಂಟೆಗೆ ಹೊರಟ್ರೂ ಕೂಡ ನಾವು ಅದೇ ದಿನ ದೇವ್ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ದೇವರ ಪೂಜೆ ಮತ್ತು ದರ್ಶನ ಮಾಡಿಕೊಂಡು ಅದೇ ದಿನ ನಾವು ಬೆಂಗಳೂರು ಅಥವಾ ಮೈಸೂರಿಗೆ ವಾಪಸ್ ಬರ್ಬೋದು. ಕೆಲವೊಬ್ಬರು ದೂರದ ಸ್ಥಳದಿಂದ ಬಂದಿರ್ತಾರೆ ಮಹದೇಶ್ವರನ ಬೆಟ್ಟಕ್ಕೆ. ಕೆಲವೊಬ್ಬ ಭಕ್ತಾದಿಗಳು ಹರಕೆ ತೀರ್ಸೋದಕ್ಕೆ ಬಂದಿರ್ತಾರೆ, ಚಿನ್ನದ ರಥ ಎಳಿಸೋದು ಅಥವಾ ಬೆಳ್ಳಿ ರಥ ಎಳಿಸೋ ಹರಕೆ ತೀರ್ಸೋಕೆ ಬಂದಾಗ ನಾವು ಇಲ್ಲಿ ಒಂದು ದಿನ ಉಳಿದುಕೊಳ್ಬೇಕಾಗುತ್ತೆ. ಕೆಲವೊಬ್ಬರು ಎರಡು ದಿನ ಮೂ ಎರಡು ದಿನ ಅಥವಾ ಮೂರು ದಿನ ಮಹದೇಶ್ವರನ ಬೆಟ್ಟದಲ್ಲಿ ಇರಬೇಕು ಅಂತಲೇ ಬಂದಿರ್ತಾರೆ. ಆಗ ನಾವು ರೂಮನ್ನು ಯಾವ ರೀತಿ ಪಡೆದುಕೊಳ್ಬೇಕು ಮಹದೇಶ್ವರನ ಬೆಟ್ಟದಲ್ಲಿ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ನಾವು K S R T C ಬಸ್ಸಿಂದ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ ನಾವು ಮೊದಲನೇದಾಗಿ ನಾವು ರೂಮ್ ಪಡಿಬೇಕಂದಾಗ ನಮಗೆ ಎಷ್ಟು ದಿನ ರೂಮ್ ಬೇಕಾಗುತ್ತೆ, ನಾವು ಎಷ್ಟು ಜನ ಇದ್ದೀವಿ, ಯಾವ ರೀತಿ ರೂಮ್ ಬೇಕು ನಮಗೆ, ಅಂದರೆ ಬೆಡ್ ಇರೋ ರೂಮ್ ಬೇಕಾ ಅಥವಾ ನಿಮಗೆ ಎ ಸಿ ರೂಮ್ ಇರೋ ರೂಮ್ ಬೇಕಾ ಅಥವಾ ನಿಮಗೆ ಕಡಿಮೆ ದರದಲ್ಲಿ ರೂಮ್ ಬೇಕಾ ಅಂತ ನಾವು ನಿರ್ಧಾರ ಮಾಡ್ಕೊಂಡು ಹೋಗಬೇಕು. ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ ನಮಗೆ K S R T C bus stand ನಿಲ್ದಾಣದ ಪಕ್ಕದಲ್ಲೇ ನಮಗೆ ಇನ್ಫಾರ್ಮೇಷನ್ ಸೆಂಟರ್ ಇರುತ್ತೆ. ನಾವು ಮೊದಲನೇದಾಗಿ ಮಾಡಬೇಕಾಗಿರೋ ಕೆಲಸ, ಬಸ್ ಇಳಿದ ತಕ್ಷಣ ನಾವು ಇನ್ಫಾರ್ಮೇಷನ್ ಸೆಂಟರ್ ಮಾಹಿತಿ ಕೇಂದ್ರಕ್ಕೆ ಹೋಗಬೇಕು. ನಮಗೇನಾದರೂ ರೂಮ್ ಬೇಕಂದಾಗ ಎಷ್ಟು ಜನ ಇರ್ತೀವಿ, ನಮಗೆ ಯಾವ ದರದಲ್ಲಿ ರೂಮ್ ಬೇಕು ಅಂತ, ಚಾಪೆ ಇರೋ ರೂಮ್ ಬೇಕಾ ಅಥವಾ ಬೆಡ್ ಇರೋ ರೂಮ್ ಬೇಕಾ ಅಂತ ನೋಡ್ಕೊಂಡು ಹೋಗ್ಬೇಕು. ನಾವು ಮೂರು ಜನ ಹೋಗಿದ್ದೋ, ನಾನು, ನನ್ನ ಹೆಂಡತಿ ಮತ್ತು ತಾಯಿ. ನಾವು ಬೆಡ್ ಇರೋ ರೂಮ್ನೇ ತಗೊಂಡಿದ್ದೋ. ನಮಗೆ ಆವಾಗ ಜೇನುಮಲೆಯಲ್ಲಿ ರೂಮ್ ಕೊಟ್ಟರು. ಒಂದು ದಿನದ ಬಾಡಿಗೆ ಬಂದು ಏಳ್ನೂರೈವತ್ತು ರೂಪಾಯಿ, ಏಳ್ನೂರೈವತ್ತು ರೂಪಾಯಿ ಅಡ್ವಾನ್ಸ್ ಒಂದೂವರೆ ಸಾವಿರ ತಗೊಂಡ್ರು. ಈ ರೀತಿ ರಸೀದಿ ಕೊಟ್ಟರು ನಮಗೆ ಒಂದೂವರೆ ಸಾವಿರ ತಗೊಂಡು. ಈ ರ ಈ ಲೆಟರ್ ತಗೊಂಡು ನಾವು ಜೇನುಮಲೆಗೆ ನಮಗೆ ರೂಮ್ ಅಲಾಟ್ ಆಗಿತ್ತು, ಅಲ್ಲಿಗೆ ನಾವು ಈ ಲೆಟರ್ ತಗೊಂಡೋಗಿ ಕೊಡಬೇಕಾಗುತ್ತೆ. ನಿಮಗೆ ಕಡಿಮೆ ದರದಲ್ಲಿ ನೂರೈವತ್ತು ರೂಪಾಯಿಗೂ ಕೂಡ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ನಿಮಗೆ ರೂಮ್ ಸಿಗುತ್ತೆ, ಚಾಪೆ ಇರೋ ರೂಮ್ ಸಿಗುತ್ತೆ. ಮತ್ತು ನೀವು ಹತ್ತರಿಂದ ಹದಿನೈದು ಜನ ಹೋದ್ರೂ ಕೂಡ ನಿಮಗೆ ಒಂದೇ ರೂಮಲ್ಲಿ ಉಳ್ಕೊಳ್ಳೋದಕ್ಕೂ ಕೂಡ ರೂಮಿನ ಬ ವ್ಯವಸ್ಥೆ ಸಿಗುತ್ತೆ. ಅದು ಕೂಡ ರೂಮಿನ ಬಾಡಿಗೆ ಕಡಿಮೆನೇ ಇರುತ್ತೆ. ಅಥವಾ ನೀವು ಮೂರು ಜನ ನಾಲ್ಕು ಜನ ಹೋದಾಗ ಸಿಂಗ್ ಸಿಂಗಲ್ ಬೆಡ್ ಇರೋ ರೂಮ್ ಕೂಡ ನಿಮಗೆ ಸಿಗುತ್ತೆ. ನೀವು ಇನ್ಫಾರ್ಮೇಷನ್ ಸೆಂಟ್ರಲ್ಲಿ ನೀವು ನಿಮ್ಗೆ ಯಾವ ರೀತಿ ರೂಮ್ ಬೇಕು ಅನ್ನೋದು, ಅಥವಾ ಚಾಪೆ ಇರೋ ರೂಮ್ ಬೇಕಾ ಅಥವಾ ಬೆಡ್ ಇರೋ ರೂಮ್ ಬೇಕಾ ಅಂತ ಅವ್ರಿಗೆ ನೀವು ಮಾಹಿತಿ ಕೊಟ್ಟು ರೂಮ್ ಪಡೆದುಕೊಳ್ಬೋದು. ನೀವು ಹತ್ತಿರದ ಸುತ್ತಮುತ್ತ ತುಂಬಾ ಕೊಠಡಿಗಳಿರ್ತವೆ. ನಿಮಗೆ ನಿಮಗೆ ಯಾವ ದರದಲ್ಲಿ ಬೇಕು ಆ ದರದಲ್ಲಿ ಅವ್ರು ನಿಮಗೆ ರೂಮನ್ನ ವಿತರಣೆ ಮಾಡ್ತಾರೆ. ಮಾಹಿತಿ ಕೇಂದ್ರದಲ್ಲಿ ನೀವು ಹಣ ಕೊಟ್ಟು ನಿಮಗೆ ಯಾವ ದರದಲ್ಲಿ ರೂಮ್ ಬೇಕು ಅಂತ, ನೀವು ಎಷ್ಟು ಜನಕ್ಕೆ ರೂಮ್ ಬೇಕು ಅಂತ ನೀವು ರೂಮನ್ನ ಪಡೆದುಕೊಳ್ಬೇಕಾಗತ್ತೆ. ನೀ ಇದಕ್ಕೆ ನೀವು ಆಧಾರ್ ಕಾರ್ಡು ಕೂಡ ತೊಗೊಂಡು ಹೋಗ್ಬೇಕಾಗತ್ತೆ. ಕೆಲವೊಂದು ಇನ್ಫಾರ್ಮೇಷನ್ನ ಕೇಳ್ತಾರೆ, ಹೌದು, ಅದನ್ನ ಕೊಟ್ಟು ನಾವು ರೂಮನ್ನು ಪಡೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಸೂರ್ಯದರ್ಶಿನಿ ಅಂತ ಇದೆ. ಮತ್ತು ಬಂದು ಈ ಸೂರ್ಯದರ್ಶಿನಿಲಿ ಕೂಡ ನಿಮಗೆ ರೂಮ್ ಸಿಗುತ್ತೆ. ನಮಗೆ ಜೇನುಮಲೆಯಲ್ಲಿ ನಮಗೆ ರೂಮ್ ಬುಕ್ ಆಗಿದೆ. ಏಕೆಂದರೆ ಇಲ್ಲಿ ನೋಡಿ ಒಂದು ದೊಡ್ಡ ಬಿಲ್ಡಿಂಗ್ ಆಗ್ತಾ ಇದೆ. ಐನೂರು ಕೊಠಡಿಗಳು ಇರ್ತಕ್ಕಂಥ ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. ಮುಂದೆ ಏನಾದರೂ ಮಾನ ಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ವಿಶೇಷ ದಿನಗಳಲ್ಲಿ ಅಥವಾ ತುಂಬ ಜನಕ್ಕೆ ಒಂದೊಂದು ಸತಿ ವಿಶೇಷ ದಿನಗಳಲ್ಲಿ, ಜಾತ್ರೆ ದಿನಗಳಲ್ಲಿ ರೂಮೇ ಸಿಗಲ್ಲ. ಮುಂದೆ ಈ ಬಿಲ್ಡಿಂಗ್ ಆದಾಗ ಯಾರಿಗೂ ಕೂಡ ರೂಮ್ ಸಿಗಲ್ಲ ಅಂತಲೇ ಇರಲ್ಲ. ಏಕೆಂದರೆ ಅಂಥ ಒಂದು ದೊಡ್ಡ ಬಿಲ್ಡಿಂಗ್ ಆಗ್ತಾ ಇದೆ. ಇದು ನಾಗಮಲೆ ಭವನ. ಇಲ್ಲೂ ಕೂಡ ಒಂದು ದಿನದ ರೆಂಟ್ ಬಂದು ಏಳ್ನೂರೈವತ್ತು ರೂಪಾಯಿ ಇರುತ್ತೆ. ಇಲ್ಲಿ ನೋಡಿ ಶ್ರೀಶೈಲ ಭವನ, ಈ ಥರ ತುಂಬ ಬಿಲ್ಡಿಂಗ್ಗಳಿವೆ. ಇವೆಲ್ಲ ದೇವಸ್ಥಾನದ ಆಲ್ಡಮಂಡಿಗೆ ಒಳಪಟ್ಟಿದೆ. ನಮಗೆ ಜೇನುಮಲೆ ಈ ಥರ ಒಂದು ನಾವು ಮಾಹಿತಿ ಕೇಂದ್ರದಲ್ಲಿ ದುಡ್ಡು ಕಟ್ಟಿದಾಗ ಈ ಥರ ಒಂದು ಲೆಟ್ರ್ ಕೊಡ್ತಾರೆ. ಅದನ್ನು ತಗೊಂಡೋಗಿ ನಾವು ನಮಗೆ ಎಲ್ಲಿ ಶಿವದರ್ಶಿನಿಲೋ ಅಥವಾ ಸೂರ್ಯದರ್ಶಿನಿಲಿ ಎಲ್ಲಿ ರೂಮ್ ಅಲರ್ಟ್ ಆಗುತ್ತೆ. ಈಗ ನಮಗೆ ಜೇನುಮಲೆ ಅಲರ್ಟ್ ಆಗಿದೆ. ನಾವೀಗ ಜೇನುಮಲೆಗೆ ಹೋಗ್ತಾ ಇದ್ದೀವಿ ಆ ಬಿಲ್ಡಿಂಗ್ ಹತ್ರ. ಇಲ್ಲಿ ನೋಡಿ ಮಹದೇಶ್ವರ ಭವನ ಅಂತ ಇದೆ. ಇಲ್ಲೂ ಕೂಡ ಸಾಕಷ್ಟು ರೂಮ್ಗಳಿವೆ. ನಮಗೇನಾದರೂ ನಾಲ್ಕು ಜನ ಮೂರು ಜನ ಬಂದಾಗ ಸಿಂಗ್ ಸಿಂಗಲ್ ಬೆಡ್ ಇರೋ ರೂಮ್ ಬೇಕಂದಾಗ ಒಂದೇ ರೂಮಲ್ಲಿ ಮೂರು ಬೆಡ್ ಇರ್ತವೆ. ಆ ಥರ ರೂಮ್ ಕೂಡ ತಗೊಳ್ಬೋದು. ನಮಗೆ ಜೇನುಮಲೆಯಲ್ಲಿ ನಮಗೆ ರೂಮ್ ಸಿಕ್ಕಿರೋದ್ರಿಂದ ನಮ್ಮ ಮೂರು ಜನ, ನಾನು, ನನ್ನ ಹೆಂಡತಿ ಮತ್ತು ತಾಯಿ, ಮೂರು ಜನನೂ ಹೋಗ್ತಾ ಇದ್ದೀವಿ. ಜೇನುಮಲೆಯಿಂದ ದೇವಸ್ಥಾನಕ್ಕೆ ತುಂಬಾ ಹತ್ತಿರ, ಒಂದು ಮುನ್ನೂರು ಮೀಟ್ರ್ ಆಗುತ್ತೆ. ಇದು ಬಂದು ಪೊಲೀಸ್ ಸ್ಟೇಷನ್ ರೋಡಲ್ಲೇ ಬರುತ್ತೆ ಜೇನುಮಲೆ. ನಾಗಮಲೆ ಭವನದ ಹಿಂದ್ಗಡೆನೇ ಇದೆ. ಇದು ಕೂಡ ಹೊಸ ಬಿಲ್ಡಿಂಗ್ ಇತ್ತೀಚೆಗೆ ಕಟ್ಟಿಸಿರೋದು. ತುಂಬಾ ಚೆನ್ನಾಗಿದೆ ರೂಮು. ನಾವು ಅದಕ್ಕೆ ಒಳ್ಳೆ ರೂಮೇ ಮಾಡ್ಕೊಂಡಿದ್ದೀವಿ ಜೇನುಮಲೆ ಭವನ. ನಾವು ಇನ್ಫಾರ್ಮೇಷನ್ ಸೆಂಟ್ರಲ್ಲಿ ರೂಮ್ ಬುಕ್ ಮಾಡಿ ಅಲ್ಲಿ ನಮಗೆ ಹೇಳಿರ್ತಾರೆ ಜೇನುಮಲೆ ಭವನ ಅಂತ. ನಮಗೆ ಮತ್ತು ಲೆಟ್ರಲ್ಲೂ ಕೂಡ ಇರುತ್ತೆ ನಮಗೆ ಯಾವ ರೂಮು ಯಾವ ಭವನದಲ್ಲಿ ಅಂತ. ಈಗ ಜೇನುಮಲೆ ಭವನಕ್ಕೆ ನಾವು ಆ ಲೆಟ್ರನ್ನ ತೊಗೊಂಡು ಬಂದು ಈ ರಿಸೆಪ್ಷನ್ ಕೌಂಟ್ರಲ್ಲಿ ನಾವು ಕೊಡಬೇಕಾಗತ್ತೆ. ಆವಾಗ ಅವರು ನಮಗೆ ರೂಮ್ ಕೀನ ಕೊಡ್ತಾರೆ. ದುಡ್ಡೆಲ್ಲ ನಾವು ಅಲ್ಲೇ ಕಟ್ಟಬೇಕಾಗತ್ತೆ. ಇಲ್ಲಿ ಬಂದು ಆ ಲೆಟ್ರ್ ತೋರಿಸಿ ಕೀ ತೊಗೊಂಡು ನಾವು ನಮ್ಮ ನಮ್ಮ ರೂಮ್ಗೆ ಹೋಗಿ ನಾವು ಫ್ರೆಶ್ ಅಪ್ ಆಗಿ ನಾವು ನಂತರ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಜೇನುಮಲೆ ಭವನ ಬಂದು ಪೊಲೀಸ್ ಸ್ಟೇಷನ್ ರೋಡಲ್ಲೇ ಬರುತ್ತೆ. ತುಂಬಾ ಚೆನ್ನಾಗಿದೆ ರೂಮ್ ಕೂಡ ಜೇನುಮಲೆ ಭವನ. ಇದು ಹೊಸ ಬಿಲ್ಡಿಂಗೇನೆ. ಈ ರೀತಿ ನೀವು ರೂಮನ್ನು ಬುಕ್ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ರೂಮ್ ಬೇಕು, ಎಷ್ಟು ಜನಕ್ಕೆ ಬೇಕು ಅಂತ ನಾವು ಅಲ್ಲಿ ಮಾಹಿತಿ ಕೊಟ್ಟು ನಾವು ರೂಮ್ ತಗೊಳ್ಬೇಕು ತೆಗೆದುಕೊಳ್ಬೇಕಾಗತ್ತೆ. ನಾವು ಮೂರು ಜನ ಇರೋದಕ್ಕೆ ಜೇನುಮಲೆ ಭವನದಲ್ಲಿ ನಮಗೆ ರೂಮ್ ಸಿಕ್ತು. ನಾವು ಇಲ್ಲಿಗೆ ಬಂದು ಜೇನುಮಲೆ ಭವನಿಗೆ ನಮ್ಮ ರೂಮ್ಗೆ ನಾವೀಗ ಹೋಗ್ತಾ ಇದ್ದೀವಿ. ನಾನು, ನನ್ನ ಹೆಂಡತಿ ಮತ್ತು ನನ್ನ ತಾಯಿ ಮೂರು ಜನನೂ ಈ ರಿಸೆಪ್ಷನ್ ಕೌಂಟ್ರಲ್ಲಿ ಕೀ ಇಸ್ಕೊಂಡು ಇವಾಗ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ. ಇದು ಜೇನುಮಲೆ ಭವನ. ಮಹದೇಶ್ವರನ ಬೆಟ್ಟದ ಜಾತ್ರಾ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ರೂಮ್ ಸಿಗೋದು ಕಷ್ಟ, ತುಂಬ ರಶ್ ಇರುತ್ತೆ. ಆವಾಗ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಂಡು ಬರೋದು. ಆನ್ಲೈನಲ್ಲಿ ಕೆಲವೊಮ್ಮೆ ಓಪನ್ನೇ ಆಗಲ್ಲ.
ಆನ್ಲೈನಲ್ಲಿ ಬುಕ್ ಮಾಡಬೇಕಂದಾಗ ನೀವು ಗೂಗಲಲ್ಲಿ ಹೋಗಿ M M hills reservation dot O R G ಅಂತ ಟೈಪ್ ಮಾಡಿ ನೀವು ಅಲ್ಲಿ ದೇವಸ್ಥಾನದ ವೆಬ್ಸೈಟ್ ಓಪನ್ ಆಗುತ್ತೆ, ಅಲ್ಲಿ ಕೂಡ ರಿಸರ್ವೇಷನ್ ಮಾಡ್ಬೋದು. ತುಂಬ ಸತಿ ಅದು ಓಪನ್ನೇ ಆಗಲ್ಲ. ನಾವು ಇಲ್ಲಿ ಡೈರೆಕ್ಟಾಗಿ ಬಂದು ಬುಕ್ ಮಾಡೋದೇ ಒಳ್ಳೇದಿರುತ್ತೆ. ಬಟ್ ವಿಶೇಷ ದಿನಗಳಲ್ಲಿ, ಜಾತ್ರೆ ದಿನಗಳಲ್ಲಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬರಬೇಕು ಓಪನ್ ಆದರೆ. ನಾವು ಶ್ರೀ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬಂದಿರೋದು ನಮ್ಮ ತಾಯಿ ಹರಕೆ ಹಾಕೊಂಡಿದ್ರು, ಚಿನ್ನದ ತೇರು ಎಳಿಸ್ತೀನಿ ಅಂತ. ಆ ಹರಕೆ ತೀರಿಸೋದಕ್ಕೆ ನಾವು ಬಂದಿದ್ದೀವಿ. ನಾವು ಒಂದಿನ ಆವಾಗ ತಂಗಬೇಕಾಗುತ್ತೆ, ಯಾಕೆಂದರೆ ಚಿನ್ನದ ತೇರು ಎಳೆಯೋದು ರಾತ್ರಿ ಏಳು ಗಂಟೆಗೆ. ಸೊ ನಮಗೆ ರೂಮಿನ ಅವಶ್ಯಕತೆ ಇರುತ್ತೆ, ಅದರಿಂದ ನಮಗೆ ರೂಮ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಇವಾಗ ನಾವು ಜೇನುಮಲೆ ಭವನದಲ್ಲಿ ನಮಗೆ ರೂಮ್ ಸಿಕ್ಕಿರೋದು. ಒಂದು ದಿನಕ್ಕೆ ಏಳ್ನೂರೈವತ್ತು ರೂಪಾಯಿ ಬಾಡಿಗೆ ಇರ್ತಕ್ಕಂಥ ಜೇನುಮಲೆ ಭವನದ ನಮಗೆ ಸಿಕ್ಕಿರೋ ರೂಮು ಯಾವ ರೀತಿ ಇದೆ ಅಂತ ನೋಡೋಣ. ಜೇನುಮಲೆ ಭವನದಲ್ಲಿ ಎ ಸಿ ರೂಮ್ ಇರುವಂಥ ಕೊಠಡಿ ಒಂಬೈನೂರೈವತ್ತು ರೂಪಾಯಿ ಅಂತೆ, ನಾನ್ ಎ ಸಿ ಏಳ್ನೂರೈವತ್ತು ರೂಪಾಯಿ ಅಂತೆ. ನಮ್ಮದು ನಾನ್ ಎ ಸಿ ಏಳ್ನೂರೈವತ್ತು. ಇಲ್ಲಿ ಇಬ್ಬರೇ ಇರಬೇಕಂತೆ, ಬಟ್ ಅನಿವಾರ್ಯ ಇದ್ದಲ್ಲಿ ಒಬ್ಬರು ಇರ್ಬೋದಂತೆ. ನಾನು, ನಮ್ಮ ಮಿಸ್ಸಸ್ಸು ಮತ್ತು ನಮ್ಮ ತಾಯಿ, ಈ ಮೂರು ಜನಕ್ಕೂ ಇಲ್ಲಿ ರೂಮ್ ನಂಬರ್ ಲೆವೆನ್ ಇದೆ ಜೇನುಮಲೆ ಭವನದಲ್ಲಿ. ಹೋಗೋಣ ಬನ್ನಿ, ರೂಮ್ ನಂಬರ್ ಲೆವೆನ್. ಈ ಥರ ಇಲ್ಲಿ ಎರಡು ಫ್ಲೋರ್ ಇದೆ. ಒಂದು ಫ್ಲೋರಲ್ಲಿ ಮೂವತ್ತು ರೂಮ್ ಇದೆ. ಕೆಲವೊಂದು ರೂಮ್ಗಳು ಎ ಸಿ ರೂಮ್ ಇರುತ್ತೆ, ಕೆಲವೊಂದು ನಾನ್ ಎ ಸಿ ಇರುತ್ತೆ. ಎ ಸಿ ಆದರೆ ಒಂಬೈನೂರೈವತ್ತು ರೂಪಾಯಿ. ಬಿಸಿನೀರು ವ್ಯವಸ್ಥೆ ಇರುತ್ತೆ, ಬಟ್ ಬಿಸಿನೀರು ನಿಮಗೆ ಬೆಳಗಿನ ಜಾವ ಏ ಹತ್ತು ಗಂಟೆವರೆಗೂ ಮಾತ್ರ ಇರುತ್ತೆ. ಅನಂತರ ನಿಮಗೆ ಬಿಸಿನೀರು ಸಿಗೋಲ್ಲ. ಗೀಝರು ಆಫ್ ಮಾಡಿಬಿಟ್ಟಿರ್ತಾರೆ ಮತ್ತು ಸೋಲಾರು ಆಫ್ ಮಾಡಿಬಿಟ್ಟಿರ್ತಾರೆ. ಏನಿದ್ರು ಅವರು ಬೆಳಿಗ್ಗೆನೇ ಆನ್ ಮಾಡೋದು ಗೀಝರೆಲ್ಲ. ಹತ್ತು ಗಂಟೆ ಒಳಗಡೆನೆ ಮಾತ್ರ ಬಿಸಿನೀರು ಸಿಗುತ್ತೆ, ಅನಂತರ ಸಿಗೋಲ್ಲ. ಅಲ್ಲಂತಾರೆ ಬಿಸಿನೀರು ಸಿಗುತ್ತೆ ಅಂತ, ಬಟ್ ಯಾವಾಗಲೂ ಬಿಸಿನೀರು ಸಿಗೋಲ್ಲ. ಬೆಳಗಿನ ಜಾವ ಹತ್ತು ಗಂಟೆವರೆಗೂ ಮಾತ್ರ ಬಿಸಿನೀರು. ಕೆಲವೊಂದು ಸತಿ ಒಂಬತ್ತು ಗಂಟೆಗೆ ಆಫ್ ಆಗಿಬಿಟ್ಟಿರುತ್ತೆ. ಜೇನುಮಲೆ ಭವನದಲ್ಲಿ ಈ ರೂಮಿನ ಬಾಡಿಗೆ ಏಳ್ನೂರೈವತ್ತು ರೂಪಾಯಿ, ನಾನ್ ಎ ಸಿ ರೂಮು. ಒಂದು ದೊಡ್ಡ ಕಾಟ್ ಇರುತ್ತೆ, ಬೆಡ್ ಇರುತ್ತೆ, ಮತ್ತು ಕಬರ್ಡ್ ಎಲ್ಲ ಇರುತ್ತೆ, ಎರಡು ಚೇರ್ ಇರುತ್ತೆ, ಶೌಚಾಲಯ ಅಟ್ಯಾಚ್ ಇರುತ್ತೆ. ಮತ್ತು ಇಲ್ಲಿ ಬಿಸಿನೀರು ಬೆಳಗಿನ ಜಾವ ಒಂಬ ಹತ್ತು ಗಂಟೆವರೆಗೂ ಇರುತ್ತೆ ಅಷ್ಟೇ. ನಿಮಗೆ ಎಲ್ಲ ಟೈಮಲ್ಲೂ ಟ್ವೆಂಟಿ ಫೋರ್ ಅವರ್ಸು ಬಿಸಿನೀರು ಇಲ್ಲಿರಲ್ಲ. ಎ ಸಿ ರೂಮ್ ಆದರೆ ಒಂಬೈನೂರ ಐವತ್ತಿರುತ್ತೆ. ನಮಗೇನಾದ್ರು ಶಿವದರ್ಶಿನಿ ಅಥವಾ ಸೂರ್ಯದರ್ಶಿನಿ ಅಲ್ಲಿ ನಮಗೆ ಸಿಂಗ್ ಸಿಂಗಲ್ ಬೆಡ್ ಇರ್ತಕ್ಕಂಥ ಒಂದು ರೂಮು, ಸಿಂಗ್ ಸಿಂಗಲ್ ಬೆಡ್ ಇರ್ತಕ್ಕಂಥ ಮೂರು ಬೆಡ್ ಇರ್ತಕ್ಕಂಥ ಒಂದು ರೂಮು ಕೂಡ ಸಿಗುತ್ತೆ. ಆರುನೂರು ರೂಪಾಯಿ, ಆರುನೂರೈವತ್ತು ರೂಪಾಯಿ ಬಾಡಿಗೆ ಇರುತ್ತೆ. ಅಲ್ಲಿ ಬಿಸಿನೀರು ಬೇಕಂದಾಗ ನಮಗೆ ಏಳ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ದಿನಕ್ಕೆ. ಬಟ್ ಬಿಸಿನೀರು ಒಂಬತ್ತು ಗಂಟೆವರೆಗೂ ಮಾತ್ರ ಇರುತ್ತೆ. ನಮಗೆ ಸಿಂಗ್ ಸಿಂಗಲ್ ಬೆಡ್ ಇರೋ ರೂಮ್ ಕೂಡ ಸಿಗುತ್ತೆ, ಮತ್ತು ಚಾಪೆ ಇರೋ ರೂಮು ಕೂಡ ಸಿಗುತ್ತೆ. ನಮಗೆ ಯಾವ ರೀತಿ ರೂಮ್ ಬೇಕು ಆ ರೀತಿ ರೂಮ್ನ ನಾವು ಇನ್ಫಾರ್ಮೇಷನ್ ಸೆಂಟ್ರಲ್ಲಿ ಮಾಹಿತಿ ಕೊಟ್ಟು ತಗೊಳ್ಬೋದು. ಏಳ್ನೂರೈವತ್ತು ರೂಪಾಯಿ ಕೊಟ್ಟು ನಾವು ರೂಮ್ ತಗೊಂಡಾಗ ಇವತ್ತು ಹನ್ನೆರಡು ಗಂಟೆಗೆ ಇಲ್ಲಿಗೆ ಬಂದರೆ ಮತ್ತೆ ನಾಳೆ ಹನ್ನೆರಡು ಗಂಟೆ ಒಳಗಡೆ ನಾವು ಚೆಕ್ಔಟ್ ಖಾಲಿ ಮಾಡಿ ಕೀ ಕೊಟ್ಟು ಮತ್ತೆ ನಾವು ನಮಗೇನು ಲೆಟ್ರ್ ಕೊಟ್ಟಿರ್ತಾರೋ ಆ ಲೆಟ್ರ್ ತೊಗೊಂಡೋಗಿ ಇನ್ಫಾರ್ಮೇಷನ್ ಸೆಂಟ್ರ್ ಕೊಟ್ಟು ನಮ್ಮ ಅಡ್ವಾನ್ಸ್ ಏಳ್ನೂರೈವತ್ತು ರೂಪಾಯಿನ ಪಡೆದುಕೊಳ್ಬೇಕಾಗತ್ತೆ. ಹೀಗೆ ನಾವು ಏನಾದರೂ ದೇವಸ್ಥಾನದಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಯಾವ್ದಾದ್ರು ಹರಕೆ ತೀರ್ಸೋಕ್ಕೆ ಬರ್ಬೇಕಂದಾಗ ಈ ಥರ ರೂಮ್ ಮಾಡಿಕೊಂಡು ನಾವು ಇಲ್ಲಿ ಸ್ನಾನ ಮಾಡಿ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ತೆರಳ್ಬೋದು. ಏಕೆಂದರೆ ರೂಮ್ ಮಾಡ್ಕೊಳ್ಳೋದು ಅನಿವಾರ್ಯ ಇರುತ್ತೆ. ಏಕೆಂದರೆ ನಾವು ಪೂಜೆ ಪುನಸ್ಕಾರಕ್ಕೆ ಬಂದಿರ್ತೀವಿ, ಆವಾಗ ಒಂದು ಸ್ವಲ್ಪ ಒಳ್ಳೆ ರೂಮೇ ಮಾಡ್ಕೊಳ್ಳೋದು ಒಳ್ಳೆಯದು. ಏಕೆಂದರೆ ಹರಕೆ ತೀರ್ಸೋದಕ್ಕೆ ಬಂದಿರ್ತೀವಿ. ಅದರಿಂದ ನಾವು ಈ ರೀತಿ ರೂಮ್ ಮಾಡಿಕೊಂಡು ಎಲ್ಲ ಇಲ್ಲಿ ರೂಮಲ್ಲಿ ಎಲ್ಲ ಸ್ನಾನ ಮಾಡಿ ಮಾಡಿ ನಾವು ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಹರಕೆ ತೀರಿಸಿ ಮತ್ತೆ ನಾವು ರೂಮಿಗೆ ಬಂದು ಅಲ್ಲೇ ನಾವು ಆ ದಿನ ತಂಗಿದ್ದು ನೆಕ್ಸ್ಟ್ ಹನ್ನೆರಡು ಗಂಟೆ ಒಳಗಡೆನೆ ರೂಮ್ ಖಾಲಿ ಮಾಡಿ ಮತ್ತೆ ನಾವು ಇನ್ಫಾರ್ಮೇಷನ್ ಸೆಂಟ್ರಿಗೆ ಹೋಗಿ ನಮ್ಮ ಅಡ್ವಾನ್ಸ್ ಏಳ್ನೂರೈವತ್ತು ರೂಪಾಯಿನ ಪಡ್ಕೊಂಡು ನಾವು ಬೆಂಗಳೂರು ಪಯಣ ಬೆಳೆಸ್ತು. ಈ ರೀತಿಯೂ ಕೂಡ ನೀವು ಏನಾದರೂ ಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ಈ ರೀತಿ ನೀವು ರೂಮ್ ಪಡೆದುಕೊಳ್ಬೋದು. ಆನ್ಲೈನಲ್ಲಿ ಮಾಡ್ತೀನಿ ಅಂದರೆ M M hills reservation dot org ಅದಕ್ಕೆ ಟೈಪ್ ಮಾಡಿ ನೀವು ಅಲ್ಲೋಗಿ ಕೂಡ ರೂಮ್ ಪಡೆದು ಮಾಡ್ಕೊಳ್ಬೋದು. ಡೈರೆಕ್ಟಾಗಿ ಬಂದಾಗ ನಾರ್ಮಲ್ ದಿನ ಎಲ್ಲ ರೂಮ್ ಆರಾಮಾಗಿ ಸಿಗುತ್ತೆ, ತುಂಬ ರೂಮ್ ಖಾಲಿ ಇದೆ. ಏನಂದಾಗ ಜಾತ್ರೆ ದಿನ ಅಥವಾ ವಿಶೇಷ ದಿನಗಳಲ್ಲಿ ನಮಗೆ ರೂಮ್ಸ್ ಸಿಗೋದು ಕಷ್ಟ ಆಗುತ್ತೆ. ಮುಂದೆ ಆ ಪ್ರಾಬ್ಲಮ್ಮು ಇರೋಲ್ಲ, ಯಾಕೆಂದರೆ ಪಕ್ಕದಲ್ಲೇ ಒಂದು ದೊಡ್ಡ ಬಿಲ್ಡಿಂಗ್ ಆಗ್ತಾಯಿದೆ, ಐನೂರು ಕೊಠಡಿಗಳಿರ್ತಕ್ಕಂಥ ಬಿಲ್ಡಿಂಗು. ಆವಾಗ ಆವಾಗ ಜಾತ್ರೆ ದಿನಗಳಲ್ಲೂ ರೂಮ್ ಆರಾಮಾಗಿ ಎಲ್ರಿಗೂ ಸಿಗುತ್ತೆ. ಈ ರೀತಿ ಶ್ರೀ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ನಾವು ಈ ರೀತಿ ರೂಮ್ ಪಡೆದು ಏನಾದರೂ ಹರಕೆ ತೀರ್ಸೋದಕ್ಕೆ ಬಂದಾಗ ಅಥವಾ ಒಂದಿನ ಎರಡು ದಿನ ಇಲ್ಲಿ ಇರಬೇಕಂದಾಗ ಈ ರೀತಿ ನಾವು ರೂಮನ್ನು ಪಡೆದುಕೊಳ್ಬೋದು. ಇಷ್ಟು ನಾನು ರೂಮು ಮಹದೇಶ್ವರನ ಬೆಟ್ಟದಲ್ಲಿ ಯಾವ ರೀತಿ ರೂಮ್ ಪಡೆದುಕೊಳ್ಬೇಕು, ಯಾವ ರೀತಿ ರೂಮ್ ರೆಂಟ್, ಯಾವ ರೀತಿ ರೂಮಿನ ಬಾಡಿಗೆ ಇದೆ, ಮತ್ತು ನಾವು ರೂಮ್ ಖಾಲಿ ಮಾಡಬೇಕಾದಾಗ ರಿಸೆಪ್ಷನ್ ಸೆಂಟ್ರಲ್ಲಿ ನಾವು ಮಾಹಿತಿ ಕೇಂದ್ರದಲ್ಲಿ ಕೊಟ್ಟಂಥ ಲೆಟರ್ನ ಇಲ್ಲಿ ಕೊಟ್ಟು ಕೀ ಕೊಟ್ಟು ನಾವು ಇಲ್ಲಿ ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡು ತೊಗೊಂಡೋಗಿ ಮಾಹಿತಿ ಸೆಂಟ್ರಿಗೆ ಕೊಟ್ಟು ನಾವು ನಮ್ಮ ಅಡ್ವಾನ್ಸ್ನ ಪಡೆದುಕೊಳ್ಬೋದು. ಇದು ತುಂಬ ಜನ ಹೊಸ್ದಾಗಿ ಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ಅವ್ರಿಗೆ ಯಾವ ರೀತಿ ರೂಮ್ ಪಡ್ಕೊಳ್ಬೇಕು ಅನ್ನೋದು ಗೊತ್ತಾಗಲಿ ಅಂತ ಈ ವಿಡಿಯೋ ಮಾಡಿರೋದು. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದ.